ನಮಗೀಗ ಅನ್ಯಾಯ ಆಗಿದೆ ಅಂತ ಹೇಳ್ಕೊಳ್ಳೋಕೆ ಹೆದರುವಂಥ ಸ್ಥಿತಿಲಿರ್ತಕ್ಕಂಥ ಸಂತ್ರಸ್ತರು ತಮ್ಮ ಪರ ವಾದ ಮಾಡಲಿಕ್ಕೆ ವಕೀಲರು ಬರೋದಿಲ್ಲ ಅಂತ ಗೊತ್ತಾಗೋಗ್ಬಿಟ್ರೆ, ಆದರೆ ವಕೀಲರದ್ದು ಪಾಪ ಏನಾಗ್ತದೆ ಅಂದರೆ ವೃತ್ತಿ ಧರ್ಮ, ಒಂದು ಸಣ್ಣ ಕಳ್ಳತನ ಮಾಡಿರೋನು ಸಹ ಅಥವಾ ದೊಡ್ಡ ಕೊಲೆ ಮಾಡಿರೋನು ಸಹ ನಾನು ಮಾಡಿದ್ದೇನೆ ಅಂತ ಹೇಳೋದು ನಮ್ಮ ಲಕ್ಷಾಂತರ ಕೇಸುಗಳಲ್ಲಿ ಒಂದೋ ಎರಡೋ ನಾನು ಮಾಡಿದ್ದೀನಿ ತಪ್ಪು ಅಂತ ಹೇಳ್ಬೋದೇ ಹೊರತು ಈ ದೇಶದ ಕಾನೂನು ಸಾಮಾನ್ಯರಿಗೂ ಒಂದೇ, ಬಲಾಢ್ಯರಿಗೂ ಒಂದೇ, ಧನಿಕನಿಗೂ ಒಂದೇ, ಯಾ ಬಡವನಿಗೂ ಒಂದೇ. ನಾ ಅವ್ರು ಸಿ ಸಿ ಟಿ ವಿಲಿ ಬಿದ್ದಿರ್ತಾರೆ, ವಾಯ್ಸ್ ರೆಕಾರ್ಡಲ್ಲಿ ಸಿಕ್ಕಿ ಬಿದ್ದಿರ್ತಾರೆ, ಅಥವಾ ಇನ್ನೊಂದೇನೋ ಫಿಂಗರ್ ಪ್ರಿಂಟ್ ಸಿಕ್ಕಿರುತ್ತೆ. ನೀವು ಮಣ್ಣಾಗಿ ನಶಿಸಿ ಹೋಗುವ ತನಕ ನಿಮ್ಮ ಆತ್ಮದಲ್ಲಿ ಅದು ಕೊರಿತಾನೆ ಇರ್ತದೆ. ನೀವು ಮಾಡಿರೋ ಅನ್ಯಾಯ ಕೊರಿತಾ ಇರ್ತದೆ. ಮನುಷ್ಯ ಮನಸ್ಸನ್ನು ಅರ್ಥ ಮಾಡ್ಕೊಂಡಿರೋ ವಕೀಲರೆಲ್ಲರೂ ಇಂಥ ಅಮಾಯಕರಿಗೆ ತೊಂದರೆ ಆಗಿದೆ, ಬರೀ ನೀವು ಜಾತಿ ಧರ್ಮದ ಆಧಾರದ ಮೇಲೆ ವಕೀಲರು ಮಾತಾಡಬಾರ್ದು. ಕರ್ನಾಟಕ ರಾಜ್ಯದಲ್ಲಿ ಮೂರು ಪ್ರಕರಣಗಳು, ಪ್ರಮುಖ ಪ್ರಕರಣಗಳು ಸುದ್ದಿಯಲ್ಲಿದೆ. ಅದರೊಳಗೆ ಒಂದನೇ ಪ್ರಕರಣ ಪ್ರಜ್ವಲ್ ರೇವಣ್ಣ ಅವ್ರದ್ದು, ಹಾಸನದಲ್ಲಿ ನಡೆದಂಥ ಘಟನೆಗಳು. ಅದು ಏನು ನಡೀತಾ ಇದೆಯೋ ಅದು ಈ ಈಗಾಗಲೇ ಅದರೊಳಗೆ ಯಾರ್ಯಾರು ಭಾಗಿಯಾಗಿದ್ದಾರೆ ಅವರೆಲ್ಲ ದಸ್ತಗಿರಿ ಆಗ್ತಾ ಇದ್ದಾರೆ. ಎರಡನೇ ಪ್ರಕರಣ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವ್ರದ್ದು ಪೋಕ್ಸೋ ಪ್ರಕರಣ. ಮೂರನೇ ಪ್ರಕರಣ ಇತ್ತೀಚೆಗೆ ನಡೆದಿರ್ತಕ್ಕಂಥ ಚಲನಚಿತ್ರ ನಟ ದರ್ಶನ್ ಅವ್ರಿಗೆ ಸಂಬಂಧಪಟ್ಟಿದ್ದು. ಇದು ಈ ಮೂರರಲ್ಲೂ ಆರೋಪಿಗಳು ಅಥವಾ ಅಪರಾಧಿಗಳು ಅಂತ ನಾವೇನು ಕರಿತೀವಿ, ಅವರು ಸಮಾಜದ ಬಲಾಢ್ಯರು ಮತ್ತು ಪ್ರತಿಷ್ಠಿತರು ಅಂತ ಅನ್ನಿಸ್ಕೊಂಡಿರೋರು. ಯಾಕಂದ್ರೆ ಈಗ ಯಾರು ಅವ್ರನ್ನ ಪ್ರತಿಷ್ಠಿತರು ಅನ್ನೋ ಮಟ್ಟಕ್ಕಿಲ್ಲ. ಪ್ರತಿಷ್ಠಿತರು ಅಂತ ಅನ್ನಿಸ್ಕೊಂಡಿರೋರು ಬಲಾಢ್ಯ ವ್ಯಕ್ತಿಗಳು, ಅವರು ಧನಾಢ್ಯ ವ್ಯಕ್ತಿಗಳು ಕೂಡ. ಆ ಮೂರು ಜನ ಎಷ್ಟು ಬಲಾಢ್ಯರೋ ಅಷ್ಟೇ ಧನಾಢ್ಯರು. ಇವ್ರನ್ನೆಲ್ಲ ನೋಡಬೇಕಾದ್ರೆ ನನಗೆ ಈ ಭಾರತ ದೇಶ ಕಂಡಂಥ ಒಬ್ಬ ಸರ್ವಶ್ರೇಷ್ಠ ನ್ಯಾಯಾಲಯ, ನ್ಯಾಯಾಲಯದಲ್ಲಿ ಕೆಲಸ ಮಾಡಿರ್ತಕ್ಕಂಥ ಒಬ್ಬ ಶ್ರೇಷ್ಠ ನ್ಯಾಯಾಧೀಶರು ಒಮ್ಮೆ ಹೇಳಿದರು. ಅವರು ಜಸ್ಟಿಸ್ ಕೃಷ್ಣಯ್ಯರವರು. ಜಸ್ಟಿಸ್ ಕೃಷ್ಣಯ್ಯರವರ ಯಾವುದೇ ತೀರ್ಪುಗಳಿದೆಯಲ್ಲ, ಅದು ಬಡವರ ಪರ, ಜನಪರ, ಶ್ರಮಿಕ ವರ್ಗದ ಪರ ಇದ್ದಂಥ ತೀರ್ಪು ಅಂತ ಮಹಾನ್ ನ್ಯಾಯಾಧೀಶರು ಹೇಳ್ತಾ ಇದ್ರು, ಈ ದೇಶದಲ್ಲಿ the law will barks at everybody, the law will barks at everybody, but it bites only the poor, powerless, ignorant and illiterate ಅಂತ. ಇದು ಅಕ್ಷರಶಃ ಸತ್ಯ ಅನ್ನಿಸಲ್ವ? ಈಗ ಈ ದೇಶದ ಕಾನೂನು ಎಲ್ಲರ ಮುಂದೆ ಗರ್ಜನೆ ಮಾಡುತ್ತೆ, ಆದರೆ ಅದು ಕಚ್ಚೋದು ಬಡವರಿಗೆ, ಅನಕ್ಷರಸ್ಥರಿಗೆ, ಪಾಪದವರಿಗೆ ಮತ್ತು ಅಧಿಕಾರ ಇಲ್ಲದಿರೋರಿಗೆ ಕಚ್ಚುತ್ತದು ಅಂತ. ಅದು ನಿಜ ಕೂಡ. ಈಗ ಆಗ್ತಾ ಇರೋ ಘಟನೆಗಳನ್ನು ನಾವು ನೋಡಿದಾಗ ಘಟನೆಯಲ್ಲಿ ಸಂತ್ರಸ್ತರು ಪಾಪದವರು. ಪ್ರಜ್ವಲ್ ರೇವಣ್ಣ ಪ್ರಕರಣದಲ್ಲಿ ಹತ್ತಾರು ಜನ ಸಂತ್ರಸ್ತರು ಎಲ್ಲ ವರ್ಗದವರು ಇದ್ದಾರೆ. ಕೂಲಿ ಕಾರ್ಮಿಕರಿದ್ದಾರೆ, ಸರ್ಕಾರಿ ಅಧಿಕಾರಿಗಳಿದ್ದಾರೆ, ಅವ್ರದೇ ಮನೆಯಲ್ಲಿ ಕೆಲಸ ಮಾಡುವಂಥವ್ರಿದ್ದಾರೆ, ಆಮೇಲೆ ಎಲ್ಲ ವಯೋಮಾನದವರು ಇದ್ದಾರೆ. ಸಣ್ಣ ಹೆಣ್ಮಗುವಿನಿಂದ ಹಿಡಿದು ಒಬ್ಬ ಹಿರಿಯ ನಾಯ ನಾಗರಿಕರ ಹಿರಿಯ ನಾಗರಿಕ ಪಟ್ಟ ಪಡೆದಿರ್ತಕ್ಕಂಥ ಹೆಣ್ಣು ಮ ಹೆಣ್ಣು ಜೀವವೂ ಇದೆ ಅದರೊಳಗೆ. ಮನೇಲಿ ಕೆಲಸ ಮಾಡೋರು ಇದ್ದಾರೆ. ಇದನ್ನು ನೋಡಿದಾಗ ಈ ಸಾಮಾನ್ಯ ಜನರಿಗೆ ಆರೋಪಿಗಳ ಮೇಲೆ ಅಸಹ್ಯ ಆಗುತ್ತೆ. ಅವ್ರು ತಿಳ್ಕೊಂಡಿರ್ಬೋದು ನಾವು ಏನು ಮಾಡಿದ್ರು ನಡೆಯುತ್ತೆ ಅಂತ. ಆದರೆ ಸಮಾಜ ಮತ್ತು ಸಾಮಾನ್ಯ ಜನ ಅವ್ರ ವಿರುದ್ಧವಾಗಿ ಅಸಹ್ಯಕರವಾಗಿ ಮಾತಾಡ್ತಿರೋದು ಈಗ ನಾವು ಕಾಣ್ತಾ ಇದ್ದೀವಿ. ಎರಡನೇ ಪ್ರಕರಣ ಪೋಕ್ಸೋ ಪ್ರಕರಣ. ಪೋಕ್ಸೋ ಪ್ರಕರಣದಲ್ಲಿ ಆತ ಭಾಗಿಯಾಗಿರ್ತಕ್ಕಂಥ ಆರೋಪಿ ಅವರಿಲ್ಲ ಅಂತ ಏನೋ ಹೇಳ್ಬೋದು, ಆದರೆ ತನಿಖೆ ಆಗಬೇಕದು. ಆಮೇಲೆ ಎಲ್ಲರ ಮೇಲೂ ಆ ರೀತಿ ಆರೋಪ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆಮೇಲೆ ನಾವು ನಾವು ಸಾಮಾನ್ಯ ಜನರು ಇವುಗಳನ್ನೆಲ್ಲ ನಾವು ಮಾಧ್ಯಮಗಳಲ್ಲಿ ನೋಡಿ, ಕೇಳಿ, ಓದಿ ತಿಳ್ಕೊಂಡಿರೋದು. ಇದು ಸತ್ಯವೋ ಅಥವಾ ಸುಳ್ಳೋ ಅನ್ನೋದನ್ನು ಪೊಲೀಸರ ತನಿಖೆಯಲ್ಲಿ ತೀರ್ಮಾನ ಆಗಬೇಕು. ಆಮೇಲೆ ಮೂರನೇ ಪ್ರಕರಣ ದ ಚಲನಚಿತ್ರ ನಟ ದರ್ಶನ್ಗೆ ಸಂಬಂಧಪಟ್ಟಿದ್ದು. ಅದರೊಳಗೆ ಆತ ನಡ್ಕೊಂಡಿರೋ ರೀತಿ, ಆತನ ಸುತ್ತಮುತ್ತ ಇರೋರು ಆತನಿಗೆ ವಿವೇಚನೆಯನ್ನು ಹೇಳ್ಬೋದಿತ್ತು, ಬುದ್ಧಿಯನ್ನು ಹೇಳ್ಬೋದಿತ್ತು, ಇದರ ಆಗು ಹೋಗುಗಳನ್ನು ಹೇಳ್ಬೋದಿತ್ತು, ಇದರ ಈ ಇದರ ಇದರ ಪರಿಣಾಮ ಏನಾಗಬಹುದು, ಈ ಕೃತ್ಯದಲ್ಲಿ ಹೀಗೆಲ್ಲ ಮಾಡಿದ್ರೆ ಪರಿಣಾಮ ಏನಾಗ್ಬೋದು ಅಂತ. ಆಮೇಲೆ ಮೂರೂ ಪ್ರಕರಣಗಳಲ್ಲಿ ಈ ಮೂರೂ ಪ್ರಕರಣಗಳಲ್ಲಿ ಅಸಹಾಯಕ ಜನಗಳ ಮೇಲೆ ಆಗಿರೋ ದಬ್ಬಾಳಿಕೆ, ಅಂದರೆ ಗುಬ್ಬಿಯ ಮೇಲೆ ಬ್ರಹ್ಮಾಸ್ತ್ರ. ಆ ಅಷ್ಟೂ ಜನವು ನೋಡಿ, ಯಾರೂ ದೂ ದೂರು ದಾಖಲು ಮಾಡಿ ನಮಗೀಗ ಅನ್ಯಾಯ ಆಗಿದೆ ಅಂತ ಹೇಳ್ಕೊಳ್ಳೋಕೆ ಹೆದರುವಂಥ ಸ್ಥಿತಿಲಿರ್ತಕ್ಕಂಥ ಸಂತ್ರಸ್ತರು. ಈ ಪ್ರಕರಣಗಳನ್ನು ನಾವು ನೋಡಿದಾಗ, ನನ್ನ ನೀವು ಇವಾಗ ನನಗೆ ಮಾತಾಡುವಾಗ ಹೇಳಿದ್ರಿ, ಏನಂತ ಹೇಳಿದ್ರಿ, ನಮ್ಮ ದೇಶದಲ್ಲಿ ಬಲಾಢ್ಯರಿಗೊಂದು ಕಾನೂನು ಇದೆಯಾ ಅಥವಾ ಪಾಪದವ್ರಿಗೊಂದು ಕಾನೂನು ಇದೆಯಾ ಅಂತ. ನಮ್ಮ ದೇಶದಲ್ಲಿರೋದು ಒಂದೇ ಕಾನೂನು. ನಮ್ಮ ಸಂವಿಧಾನದಲ್ಲಿ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಈ ದೇಶದ ಕಾನೂನು ಸಾಮಾನ್ಯರಿಗೂ ಒಂದೇ, ಬಲಾಢ್ಯರಿಗೂ ಒಂದೇ, ಧನಿಕನಿಗೂ ಒಂದೇ, ಯಾ ಬಡವನಿಗೂ ಒಂದೇ, ಮತ್ತು ಎಲ್ಲ ಜಾತಿಯವನಿಗೂ ಒಂದೇ, ಎಲ್ಲ ಧರ್ಮದವನಿಗೂ ಒಂದೇ, ಎಲ್ಲ ಭಾಷೆಯವರಿಗೂ ಒಂದೇ, ಪ್ರಾಂತ್ಯದವರಿಗೂ ಒಂದೇ ಕಾನೂನು ಇರೋದು, ಒಂದೇ ರೀತಿಲಿ ಆ ಕಾನೂನಲ್ಲಿ ನ್ಯಾಯ ಪ್ರಕ್ರಿಯೆ ನಡೆಯೋದು ಅಂತ ಭಾಳ ಸ್ಪಷ್ಟವಾಗಿದೆ. ತುಂಬ ಜನ ನನಗೆ ಕೇಳ್ತಾ ಇರ್ತಾರೆ, ಸರ್ ಈ ಬಲಾಢ್ಯರಿಗೆ ಏನಾದರೂ ಒಂದು ವಿನಾಯಿತಿಗಳಿದೆಯಾ ಅಂತ ಕೇಳ್ತಾರೆ, ಎಕ್ಸೆಪ್ಷನ್ಸ್. ಈ ಯಾಕೆ ಅಂದರೆ ನಾವು ಕಾನೂನು ಓದಿರೋರಿಗೆ I P C ನಾಲ್ಕನೇ ಅಧ್ಯಾಯದಲ್ಲಿ ಭಾಳ ಸ್ಪಷ್ಟವಾಗಿ ಒಂದು ಅಧ್ಯಾಯವೇ ಇದೆ, ಸಾಮಾನ್ಯ ವಿನಾಯಿತಿಗಳು, ಯಾರಿಗೆಲ್ಲ ಸಾಮಾನ್ಯ ವಿನಾಯಿತಿಗಳಿದೆ ಅಂತ ಭಾಳ ಸ್ಪಷ್ಟವಾಗಿದೆ. ಬಲವಂತವಾಗಿ ಅಮಲೇರಿಸಿದಂಥ ವ್ಯಕ್ತಿ ಮಾಡುವಂಥ ಕೃತ್ಯ, ಒಬ್ಬ ವ್ಯಕ್ತಿಗೆ ಬಲವಂತವಾಗಿ ಅಮಲ್ ಅಮಲೇರಿಸ್ಬಿಟ್ಟು ಅವನ ಕೈಯಲ್ಲಿ ಕೃತ್ಯ ಮಾಡಿರ್ತಾರೆ, ಅವನು ಏನು ಮಾಡ್ತಾ ಇದ್ದೀನಿ ಅನ್ನೋದು ಅವನಿಗೆ ಪರಿ ಅರಿವಿಲ್ಲದೆ, ಆ ಪರಿವೇ ಇಲ್ಲದೆ ಮಾಡತಕ್ಕಂಥ ಇದಕ್ಕೆ ವಿನಾಯಿತಿ ಇದೆ. ಅದು ಬಿಟ್ಟರೆ ಮಾನಸಿಕ ಅಸ್ವಸ್ಥನಿಗೆ, ಸಂಪೂರ್ಣ ಮಾನಸಿಕ ಅಸ್ವಸ್ಥ, ತನ್ನನ್ನು ತಾನು ಹಿಡಿತದಲ್ಲಿ ಇಟ್ಕೊಳ್ಳದೆ ಇರ್ತಕ್ಕಂಥ ಒಬ್ಬ ವ್ಯಕ್ತಿ, ಅಂದರೆ ಮಾನಸಿಕ ಅಸ್ವಸ್ಥನು, ಸಂಪೂರ್ಣ ಮಾನಸಿಕ ಅಸ್ವಸ್ಥ ಏನಾದರೂ ಕೃತ್ಯ ಮಾಡಿದರೆ, ಕೊಲೆ ಮಾಡಿದರೂ ಸಹ ಅವನಿಗೆ ವಿನಾಯಿತಿ. ಆದರೆ ಆದರೆ ಈ ರೀತಿಯ ಬಂಡ ಆರೋಪಿಗಳಿಗೆ ವಿನಾಯಿತಿ ಇಲ್ಲ. ಬರೀ ಕಾನೂನಿನ ವಿನಾಯಿತಿ ಅಲ್ಲ, ಸಮಾಜದ ಪ್ರತಿಯೊಂದು ನಾಗರಿಕ ಸಮಾಜವನ್ನು ಒಪ್ಪತಕ್ಕಂಥ ಮನುಷ್ಯತ್ವ ಇರತಕ್ಕಂಥ ಎಲ್ಲ ಧರ್ಮದ, ಎಲ್ಲ ಭಾಷೆಯ, ಎಲ್ಲ ಪ್ರಾಂತ್ಯದ, ಎಲ್ಲ ಮಟ್ಟದ, ಬಡವ ಶ್ರೀಮಂತ ಈ ಥರ ಯಾವುದೇ ಭೇದವಿಲ್ಲದೆ ಎಲ್ಲರ ಮನಸ್ಸಿನಲ್ಲಿ ಚೀತು ಅನ್ನಿಸ್ಕೊಳ್ಳಂಥ ಅದು ಈಗ ಪ್ರಕಟ ಆಗ್ತಾ ಇದೆ. ಆಮೇಲೆ ಇವ್ರ ತಲೆಯೊಳಗೆಲ್ಲ ಇರ್ಬೋದು, ನಮಗೆ ಭಾಳ ದೊಡ್ಡ ದೊಡ್ಡ ವಕೀಲರು ಬರ್ತಾರೆ, ನಾವು ವಾದ ಮಂಡನೆಗೆ ನಾವು ಸುಪ್ರೀಂ ಕೋರ್ಟಿಂದ ವಕೀಲರನ್ನ ಕರೆಸ್ತೇವೆ, ಈ ಕೇಸಲ್ಲಿ ನಾವು ಜಯಶೀಲರಾಗ್ತೇವೆ, ನಾವು ಇದನ್ನು ಗೆದ್ದು ನಾವು ಈ ನ್ಯಾಯ ಪಡಿತೇವೆ ಅನ್ನೋದು. ಆದರೆ ನೀವು ಎಲ್ಲೇ ನ್ಯಾಯ ಪಡಿಬೋದು, ಆದರೆ ಒಂದು ನ್ಯಾಯಾಲಯ ಇದೆ, ಅದು ಅಂತರಂಗದಲ್ಲಿರ್ತಕ್ಕಂಥ ಆತ್ಮಸಾಕ್ಷಿ ಅನ್ನೋ ನ್ಯಾಯಾಲಯ ಇದೆ. ಅಲ್ಲಿ ನೀವು ಗೆಲ್ಲಿಕ್ಕೆ ಸಾಧ್ಯನೇ ಇಲ್ಲ. ನೀವು ಮಣ್ಣಾಗಿ ನಶಿಸಿ ಹೋಗುವ ತನಕ ನಿಮ್ಮ ಆತ್ಮದಲ್ಲಿ ಅದು ಕೊರಿತಾನೆ ಇರ್ತದೆ. ನೀವು ಮಾಡಿರೋ ಅನ್ಯಾಯ ಕೊರಿತಾ ಇರ್ತದೆ. ನೀವು ಪಶ್ಚಾತ್ತಾಪ ಪಡದೇ ಇರ್ಬೋದು, ಬಹಿರಂಗವಾಗಿ ನೀವು ಪಶ್ಚಾತ್ತಾಪ ಪಡದೇ ಇರ್ಬೋದು, ಅನ್ ಆಂತರಿಕವಾಗಿ ನಿಮ್ಮ ಅಂತರಂಗದಲ್ಲಿ ಪಶ್ಚಾತ್ತಾಪ ಪಡಲೇಬೇಕು, ಪಡ್ತಾ ಇರ್ತೀರಿ. ಆದರೂ ಏನೋ ಒಂದು ಜಂಬಕ್ಕೋ ದುರಹಂಕಾರಕ್ಕೋ ಅಥವಾ ನಿಮ್ಮ ಅಂತಸ್ತಿನ ಮದಕ್ಕೋ ನೀವು ನಾನು ಮಾಡೇ ಇಲ್ಲ ಅಂತೀರಿ. ನಿಮಗೆ ನೆನಪಿರಲಿ, ಯಾವುದೇ ಆರೋಪಿ ಒಂದು ಸಣ್ಣ ಕಳ್ಳತನ ಮಾಡಿರೋನು ಸಹ ಅಥವಾ ದೊಡ್ಡ ಕೊಲೆ ಮಾಡಿರೋನು ಸಹ ನಾನು ಮಾಡಿದ್ದೇನೆ ಅಂತ ಹೇಳೋದು ನಮ್ಮ ಲಕ್ಷಾಂತರ ಕೇಸುಗಳಲ್ಲಿ ಒಂದೋ ಎರಡೋ ನಾನು ಮಾಡಿದ್ದೀನಿ ತಪ್ಪು ಅಂತ ಹೇಳ್ಬೋದೇ ಹೊರತು ಕೋಟ್ಯಾಂತರ ಕೇಸುಗಳಲ್ಲಿ ಯಾರೂ ನಾವು ನೋಡಿಲ್ಲ. ಆಮೇಲೆ ಈ ಬಲಾಢ್ಯರು ಅಪರಾ ಯಾವಾಗ ನೀವು ಅಪರಾಧವನ್ನು ನಿಲ್ಲಿಸ್ಬೋದು, ಇವರು ಈ ಅಧಿಕಾರದ ಮದ ಅಥವಾ ಅಂತಸ್ತಿನ ಮದ ಅಥವಾ ದುಡ್ಡಿನ ಮದ, ಎಲ್ಲದಕ್ಕಿಂತ ಮುಖ್ಯ ಅಹಂಕಾರ ಅನ್ನೋದೇನಿರ್ತದಲ್ಲ, ಇಂಥವರು ಯಾವಾಗ ಇದನ್ನೆಲ್ಲ ನಿಲ್ಲಿಸ್ಬೋದು ಅಂದರೆ ತಮ್ಮ ಪರ ವಾದ ಮಾಡಲಿಕ್ಕೆ ವಕೀಲರು ಬರೋದಿಲ್ಲ ಅಂತ ಗೊತ್ತಾಗೋಗ್ಬಿಟ್ರೆ. ಆದರೆ ವಕೀಲರದ್ದು ಪಾಪ ಏನಾಗ್ತದೆ ಅಂದರೆ ವೃತ್ತಿ ಧರ್ಮ, ವೃತ್ತಿ ಧರ್ಮ ಬಂದ ತಕ್ಷಣ ಅವ್ರು ಹೇಳ್ತಾರೆ ನಮ್ಮ ವೃತ್ತಿ ಧರ್ಮ, ಒಬ್ಬ ಕಕ್ಷಿದಾರ ನಮ್ಮ ಹತ್ರ ಬಂದಾಗ ನ್ಯಾಯ ಕೊಡ್ಬೇಕು ನಾವು, ನಮಗಿಷ್ಟ ಇಲ್ಲದಿದ್ರು ನಾವು, ಅದು ಮಾತಲ್ಲ. ಈ ಎಲ್ಲ ವಕೀಲ ವೃಂದ ಕೆಲವ್ರು ನೋಡಿ, ಕೆಲವು ಪ್ರಕರಣಗಳಲ್ಲಿ ನಾವು ಕಾಣ್ತಾ ಇರ್ತೇವೆ. ಆದರೆ ನಾವು ದುರ ನಮ್ಮ ದುರಂತ ಏನು ಅಂದರೆ ಮತಾಂಧ ಮನಸ್ಸುಗಳು ಬಂದಾಗ ಅವ್ರು ಹೇಳ್ತಾರೆ, ಈ ಮತೀಯ ಗಲಭೆಗಳಾದಾಗ ಒಂದು ಮತದ ವಕೀಲರು ನಾವು ಇವನ್ ಪರ ನಾವು ವಾದಕ್ಕೆ ಹೋಗೋದಿಲ್ಲ ನ್ಯಾಯಾಲಯಕ್ಕೆ ಅಂತಾರೆ, ಇನ್ನೊಂದು ಮತದವರು ನಾವು ಹೋಗೋದಿಲ್ಲ ಅಂತ ಪ್ರಕಟಣೆಗಳು ಕೊಡ್ತಾರೆ. ಮನುಷ್ಯ ಮನಸ್ಸನ್ನು ಅರ್ಥ ಮಾಡ್ಕೊಂಡಿರೋ ವಕೀಲರೆಲ್ಲರೂ ಇಂಥ ಅಮಾಯಕರಿಗೆ ತೊಂದರೆ ಆಗಿದೆ, ಬರೀ ನೀವು ಜಾತಿ ಧರ್ಮದ ಆಧಾರದ ಮೇಲೆ ವಕೀಲರು ಮಾತಾಡಬಾರ್ದು. ಮನುಷ್ಯ ಮತ ಅನ್ನೋದೊಂದಿದೆ, ಆ ಮನುಷ್ಯ ಮತ ಅಂತ ಒಪ್ಕೊಂಡಿರೋರು ಅಂತ ವಕೀಲರು ನೀವೆಲ್ಲ ಇಂಥವ್ರನ್ನ ಬಹಿಷ್ಕಾರ ಮಾಡಿದ್ರೆ ಅವ್ರಿಗೊಂದು ಭಯ ಬರುತ್ತೆ. ಈಗ ಭಯ ತಪ್ಪಿದೆ. ಯಾಕೆ ಅಂದರೆ ತಪ್ಪು ಮಾಡಿಬಿಟ್ಟಿರ್ತಾರೆ, ಒಪ್ಕೊಳ್ಳೋದಿಲ್ಲ ಅವರು, ಸಾಧಿಸ್ತಾರೆ, ನಾನು ಅಮಾಯಕ, ಆರೋಪ ಮುಕ್ತನಾಗಿ ಬರ್ತೆ ಬರ್ತೇನೆ ನಾನು, ಸಮಾಜಕ್ಕೆ ಘಂಟಾಘೋಷವಾಗಿ ಹೇಳ್ತಾರೆ. ನಾ ಅವ್ರು ಸಿ ಸಿ ಟಿ ವಿಲಿ ಬಿದ್ದಿರ್ತಾರೆ, ವಾಯ್ಸ್ ರೆಕಾರ್ಡಲ್ಲಿ ಸಿಕ್ಕಿ ಬಿದ್ದಿರ್ತಾರೆ, ಅಥವಾ ಇನ್ನೊಂದೇನೋ ಫಿಂಗರ್ ಪ್ರಿಂಟ್ ಸಿಕ್ಕಿರುತ್ತೆ, ಅಥವಾ ಏನಾದರೂ ಒಂದು ವೈಜ್ಞಾನಿಕ ಸಾಕ್ಷಿಯಲ್ಲಿ ಸಿಕ್ಕಿರುತ್ತೆ. ಆದರೂ ಸಹ ಇವರು ಜಂಬ ಕೇಳ್ಕೊತಾರೆ, ನಾನು ಮಾಡೇ ಇಲ್ಲ ಇದನ್ನು ಅಂತಾರೆ. ಅದಕ್ಕೆ ನ್ಯಾಯಾಲಯದಲ್ಲಿ ಸರಿಯಾಗಿ ವಿತಂಡವಾದವನ್ನು ಮಾಡಿ ಗೆಲ್ಲಿಸ್ಕೊಡೋ ವಕೀಲರು ಇದ್ದಾರೆ.